ನೀವುಗಳು ಗಲಾಟೆ ಮಾಡ್ಬೇಕು ಇವ್ರೆ, ನಾವುಗಳು ಮಾತ್ರ ಮಾಡಿದ್ರೆ ಸಾಲದು. ಸುಮ್ಮನೆ ಅವಾಗ ಮಾತ್ರ ಬಂದು ಒಂದು ಏನೋ ಒಂದು ಮಾತಾಡ್ಬಿಟ್ಟು ಟಿ ವಿ ನೋಡ್ಬಿಟ್ಟು ಹೋಗೋದಲ್ಲ. We should fight. ಎಲ್ಲ ನಮ್ಮ ಮೇಲೆ ಹೊರೆ ಹೊರಿಸ್ತಿರಲ್ಲ ಹೆಂಗೆ? ಇದು ಯಾವ ನ್ಯಾಯ ಹೇಳಿ? ಯಾಕಂದರೆ ಒಂದು ಒಳ್ಳೆ cinema ಗಳು ಬಂದು ಅವ್ರಿಗೆ theatre ಸಿಗದೆ ಇದ್ದಾಗ ನಿಜವಾಗ್ಲೂ ಹೊಟ್ಟೆ ಉರಿತವ. ಮೊನ್ನೆ ಪ್ರಭಾಕರ್ ಅವ್ರ ಮಗನ ಫಿಲ್ಮ್ ನಿಜವಾಗ್ಲೂ it is ನಮಗೆ ಪಾಪ ಅನಿಸ್ತು. ಎಷ್ಟು ಮಟ್ಟಿಗೆ ನ್ಯಾಯ ಹೇಳಿ? ಆಲ್ಮೋಸ್ಟ್ ನೀವು ನೋಡಿ ಇಂಡಿಯನ್ ಸ್ಕ್ರೀನ್ಲಿ ನೀವು ಎಲ್ಲಿ ಯಾವ ಭಾಷೆಲಿ ತಗೊಳ್ಳಿ, ಈ ಗೀತಾನ ವರ್ಡೇ ಬರುತ್ತೆ. ಹೀರೋಯಿನ್ಗಳ ಹೆಸರನ್ನ ಯೂಶ್ವಲಾಗಿ ಗೀತಾ ಅಂತಲೇ ಇಡ್ತಾರೆ. ಒಂದು it's a very cool subject and with emotional. ಆಮೇಲೆ ಲವ್ ಸೀನ್ಸ್ಗಳು ಭಾಳ ಚೆನ್ನಾಗಿದೆ. ಫಸ್ಟ್ ಹಾಫ್ಲಿ ಬರೋ ಲವ್ ಸೀನ್ಸ್ಗಳು ನನಗೆ ತುಂಬ ರಿಯಲಿಸ್ಟಿಕ್ ಅನಿಸ್ತು. ಭಾಳ ಏನಂತೀವಿ, ರಚಿತಾರಾಮ್ ಅವರು ಹಾಗೂ ಶ್ರೀನಗರ್ ಕಿಟ್ಟಿದು ಆ ಲವ್ ಸೀನ್ಸ್ ಇದೆಯಲ್ಲ, ಭಾಳ ಒಂದು ತುಂಬ ವರ್ಷಗಳ ನಂತರ ಒಂದು ವಿಶೇಷತೆ ಮೂಡಿಸುತ್ತೆ ಅಂತ ನಾನು ಅನಿಸುತ್ತೆ. ಹಾಗೆ ಸ್ವಲ್ಪ ಈ ನಾಗಶೇಖರ್ ಸ್ವಲ್ಪ ಸ್ಟೈಲಿಶ್ ಮೇಕರ್ ಆ್ಯಕ್ಚುಲಾಗಿ. ತುಂಬ ಏನಂತೀವಿ, ಈ ಲವ್ಲಿ ಮುಳುಗಿರೋಂಥ ಆಳು. ಅಂದರೆ ಲವ್ಲಿ ಬಂದ್ಬಿಟ್ಟು ಭಾಳ ಏನಂತ ಎಮೋಷನ್ಸ್ನ ಡಿಗ್ ಮಾಡಿ ಅದರಲ್ಲಿ ಒಳ್ಳೇದು ತರ್ತಾರೆ, ಒಂದು ನೆಗೆಟಿವ್ ಪಾಯಿಂಟ್ಸು ತರ್ತಾರೆ, ಬೋತ್ ಮಿಕ್ಸ್ ಮಾಡಿ ತರ್ತಾರೆ. ಯಾಕಂದರೆ ಲವ್ಲಿ ಬಂದ್ಬಿಟ್ಟು ಎರಡೂ ಇದೆ, ಏನಂದರೆ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಬಟ್ ಪಾಸಿಟಿವ್ ಅಂದರೆ ಒಂದು ಪ್ರೀತಿಲಿ ಈ ಸ್ಯಾಕ್ರಿಫೈಸ್ ಅಂತ ಏನು ಹೇಳ್ತೀವಿ, ಒಂದು ಒಂದು ತ್ಯಾಗ ಅಂತ ಏನು ಹೇಳ್ತೀವಿ, ಆ ತ್ಯಾಗಕ್ಕೆ ಒಂದು ಎಲ್ಲೇ ಇರುತ್ತೆ. ಆ ಎಲ್ಲದಕ್ಕೂ ಮೀರಿದ್ದೇ ಈ ಲವ್ ಸ್ಟೋರಿ ಅಂತ ನಾನು ಭಾವಿಸ್ತೀನಿ. ಸಂಜು ವೆಡ್ಸ್ ಗೀತಾ ಟು ಭಾಳ ಅದ್ಭುತವಾದ ವಿಷುವಲ್ಸ್ ವಿಜುವಲ್ಸು ಮ್ಯೂಸಿಕ್ ಅಂತೂ ನಂಗೆ ಭಾಳ ಅಟ್ರಾಕ್ಟ್ ಆಯಿತು. ಶ್ರೀಧರ್ ಅಂತ ನಾನು ಕೇಳಿದೆ, ಶ್ರೀಧರ್ ಅಂತ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಆಮೇಲೆ ಕೇಳಿದೆ, ಬೆಳ್ಳಿ ಪಿಕ್ಚರ್ ಮಾಡಿದ್ರು ಅವರ, ಹೌದು ಅಂದರು. ನನಗೆ ಭಾಳ ಶ್ರೀಧರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. I just want to congr congratulate you. ನಿಜವಾಗ್ಲೂ ಇನ್ನೊಂದು ಫಿಲ್ಮ್ ಮಾಡ್ಬೇಕು ನಾವು ಜೊತೆಲಿ. I think you have done very good job. ಆಮೇಲೆ ಮ್ಯೂಸಿಕ್ಕು, ರೀ ರೆಕಾರ್ಡಿಂಗು, ಸತ್ಯ ಹೆಗಡೆ ಕ್ಯಾಮ್ರಾ ವರ್ಕು ಆ್ಯಂಡ್ ನಮ್ಮ ಶ್ರೀನಗರ್ ಕಿಟ್ಟಿ ಅವ್ರ ಪರ್ಫಾರ್ಮೆನ್ಸ್ ಇರ್ಬೋದು, ಭಾಳ ಅದ್ಭುತವಾಗಿ, ಭಾಳ ಎಲ್ಲೂ ಓವರ್ ಇಲ್ಲ. ಅಂದರೆ is lived in the character. ಅವ್ರ ಹೆಸರೇ ಗೀತಾ. ಆಲ್ಮೋಸ್ಟ್ ನೀವು ನೋಡಿ ಇಂಡಿಯನ್ ಸ್ಕ್ರೀನ್ಲಿ ನೀವು ಎಲ್ಲಿ ಯಾವ ಭಾಷೆಲಿ ತಗೊಳ್ಳಿ, ಈ ಗೀತಾನ ವರ್ಡೇ ಬರುತ್ತೆ. ಹೀರೋಯಿನ್ಗಳ ಹೆಸರನ್ನ ಯೂಶ್ವಲಾಗಿ ಗೀತಾ ಅಂತಲೇ ಇಡ್ತಾರೆ. ಅದು ನಾನು ಸೀತಾ ಅವ್ರ ಗೀತಾ ಅಂತ ಒಂದು ಪಿಕ್ಚರ್ ಬಂದಿತ್ತು, I think Hema Malini ಅವ್ರು ಮಾಡಿರೋದು, ನೋಡಿರ್ಬೇಕು. ಸೊ ಈ ಗೀತಾನ ವರ್ಡೇ ಲಕ್ಕಿ ವರ್ಡ್ ಅಂತ I think. ಇವ್ರು ನಮ್ಮ ಶಂಕರ್ ನಾಗ್ ಅವರು ಗೀತಾ ಅಂತ ಪಿಕ್ಚರ್ ಪಿಕ್ಚರ್ ಹೆಸರೇ ಗೀತಾ ಅಂತ ಇಟ್ಟಿದ್ದಾರೆ. I think ಅವರು ನೋಡ್ಬೇಕಂತ ಆಸೆ ಪಟ್ಟರು. ಸರಿ, ಜೊತೆಲಿ ನೋಡಿ ಮಕ್ ನಾ ಏಕೆ ಕೇಳ್ಕೊಂಡೆ ಅವ್ರನ್ನ, ಮಕ್ಕಳು ಬರ್ಬೋದಂತ. ಅಯ್ಯೋ ಬಾ ಬರಲಿ ಅಣ್ಣ ಅಂದರು. ಯಾಕಂದರೆ ಅವ್ರ ಪಾಪ ಅವ್ರು ಔಟಿಂಗಿಗೆ ಕರ್ಕೊಂಡು, ಲಾಸ್ಟ್ ಇಯರ್ ನಾನು ಆಗಲಿಲ್ಲ ನಾನು ಕರ್ಕೊಂಡು ಹೋಗಕ್ಕೆ ಎಲ್ಲೂ. ನಮ್ಮದು ನಮ್ಮ cinema ನೇ ತೋರ್ಸೋಕ್ಕಾಗಲಿಲ್ಲ ಭಾರತ ನನಗೆ. ಯಾಕಂದರೆ ನನಗೆ ಹುಷಾರಿಲ್ಲ, ಯು ಎಸ್ಗೆ ಹೋಗ್ಬೇಕಾಯ್ತು. ನಾನು ರಿಲೀಸು ಪ್ರಮೋಷನ್ಲಿ ಅದು ಅದ್ರಲ್ಲಿ ಬ್ಯುಸಿಯಾಗಿದ್ದೆ. ಅದಾದಮೇಲೆ ಯು ಎಸ್ಗೆ ಹೋಗ್ಬೇಕಾಯ್ತು. ಸೊ ಅದರಿಂದ ತೋರ್ಸೋಕ್ಕಾಗಲಿಲ್ಲ. ಈ ವರ್ಷ ನೋಡಿ ಅವ್ರಿಗೆ ಭಾಗ್ಯ, ಸಂಜು ವೆಡ್ಸ್ ಗೀತಾನೆ ಫಸ್ಟ್ cinema ನೋಡ್ಬೇಕಾಯ್ತು ಬಂತು, ಅದು ನಮ್ಮ ಜೊತೆ ನೋಡ್ಬೇಕಂತ. ಅದು ಭಾಳ ಖುಷಿಯಾದ ವಿಷಯ. ಅವ್ರಿಗೆ ಒಂದು ಔಟಿಂಗ್ ಆಗುತ್ತೆ. ಔಟಿಂಗ್ ಬಂದಾಗ ಏನಾಗುತ್ತೆ ಅದೆಲ್ಲ ಒಂದು ಹೊಸತನ ನೋಡಿ. ಅವ್ರ ಮಕ್ಕಳು ಹೊರಗಡೆ ಕೂತ್ಕೊಂಡು ಭಾಳ ಕಿರ್ಚ್ತಾ ಇದ್ರು. ಅವ್ರಿಗೆ ಬೇರೆ ಲೋಕ ಅದು. ಆ ಮಕ್ಕಳು ಎಲ್ಲೋ ಇಂದ ಬರ್ತಾರೆ, ಅವರು ಇಲ್ಲಿ ಮಲ್ಟಿಪ್ಲೆಕ್ಸ್ ಥಿಯೇಟ್ರಲ್ಲಿ ಕುಂತ್ಕೊಂಡು ಆ ಪಾಪ್ಕಾರ್ನು, ಆ ಒಂದು ಜ್ಯೂಸ್ ಗೀಸ್ ಹಿಡ್ಕೊಂಡು ಆ ಸ್ಕ್ರೀನ್ ವಿಜುವಲ್ಸ್ ನೋಡಿದಾಗ, ಆ ಸೌಂಡ್ ನೋಡಿದಾಗ ಅವ್ರದ್ದೇ ಆದ ಒಂದು ಭಾವನೆಗಳಿರುತ್ತೆ. ಆ ಆ- ಆ- ಆ ಸ್ಕ್ರೀನ್ ಸೌಂಡ್ ಕೇಳೋಕ್ಕೆ ಮಜಾ ಇರುತ್ತೆ. ತುಂಬ ತುಂಬ ಮಾಡಿದ್ದಾರೆ. ಜೋಕ್ಸ್ ಸೈಡ್ ನಿಜವಾಗ್ಲೂ ನನಗೆ ಪಿಕ್ಚರ್ ಭಾಳ ಆ, ಚೆನ್ನಾಗಿ ಕ್ಯಾರಿ ಮಾಡಿದೆ. ನೀವುಗಳು ಗಲಾಟೆ ಮಾಡಬೇಕು ಇವ್ರೆ, ನಾವುಗಳು ಮಾತ್ರ ಮಾಡಿದ್ರೆ ಸಾಲದು. ಎಲ್ಲ ನಮ್ಮ ಮೇಲೆ ಹೊರೆ ಹೊರಿಸ್ತಿರಲ್ಲ ಹೆಂಗೆ? ಇದು ಯಾವ ನ್ಯಾಯ ಹೇಳಿ? ನೀವು ನೀವು ಮಾಡಬೇಕು, ಮೀಡಿಯಾದವರು ಎತ್ತು ಕೊಡಬೇಕು. ಯಾಕೆ ಕೊಡ್ತಿಲ್ಲ ನೀವು? ನೀವೆಲ್ಲ ಬರೀ ನಮ್ಮ ಮೇಲೆ ಆಗ್ತೀರಾ. No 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 ಎಲ್ಲ ಎಲ್ಲ ಕನ್ನಡಿಗರ ಮೇಲೂ ಇದಾಗುತ್ತೆ. ಜೊತೆಲಿ ಈ ಮೀಡಿಯಾ ಅನ್ನೋದು ಯಾತಕ್ಕೆ ನಾವು ಇಂಪಾರ್ಟೆನ್ಸ್? ಇವತ್ತು ಇಷ್ಟು ಜನ ನೀವು ಮೈಕ್ ಹಿಡಿದಿದ್ದೀರ, ಯಾಕೆ ನಾವು ಇಂಪಾ ತಲೆ ಬಗ್ಗೆ ನಾವು ಮಾತಾಡ್ತೀವಿ ಹೇಳಿ? ಒಂದು ರೆಸ್ಪೆಕ್ಟು, ಆ ರೆಸ್ಪೆಕ್ಟ್ ನೀವು ಉಳಿಸ್ಕೋಬೇಕಲ್ವ? ನೀವು ಫೈಟ್ ಮಾಡಬೇಕು. ಯಾಕೆ ಕೊಡ್ತಿಲ್ಲ ಅನ್ನೋದು. ಸುಮ್ಮನೆ ಅವಾಗ ಮಾತ್ರ ಬಂದು ಒಂದು ಏನೋ ಬಂದು ಮಾತಾಡ್ಬಿಟ್ಟು ಟಿ ವಿ ನೋಡ್ಬಿಟ್ಟು ಹೋಗೋದಲ್ಲ. You should fight, everybody should fight together. Kannada ಭಾಷೆ ಅನ್ನೋದು ಒಬ್ರದಲ್ಲ, ಎಲ್ರಿಗೂ ಸಂಬಂಧ ಅಲ್ವಾ? ನಿಮಗೂ ಸಂಬಂಧ ಇದೆ, ನಮಗೂ ಸಂಬಂಧ ಇದೆ, ಪ್ರತಿಯೊಬ್ಬರಿಗೂ ಸಂಬಂಧ ಇದೆ. ಯಾಕೆಂದರೆ ಒಂದು ಒಳ್ಳೆ ಸಿನಿಮಾಗಳು ಬಂದು ಅವ್ರಿಗೆ theatre ಸಿಗದೆ ಇದ್ದಾಗ ನಿಜವಾಗ್ಲೂ ಹೊಟ್ಟೆ ಉರಿತವ. ಮೊನ್ನೆ ಪ್ರಭಾಕರ್ ಅವ್ರ ಮಗನ ಫಿಲ್ಮ್ ನಮ್ಮ
mahadeva
ನಿಜವಾಗ್ಲೂ it is ನಮಗೆ ಪಾಪ ಅನಿಸ್ತು. ಎಷ್ಟು ಮಟ್ಟಿಗೆ ನ್ಯಾಯ ಹೇಳಿ?
ಅಂದ್ರೆ ಕರ್ನಾಟಕದಲ್ಲಿ ಕನ್ನಡಿಗರು ಬೆಗ್ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆಯಲ್ಲ.
ಬರಬಾರ್ದು. ಅದು ಬಂದ್ಬಿಟ್ಟು ಎಲ್ಲರ ಮೇಲೂ ಪ್ರೆಷರ್ ಹಾಕ್ಬೇಕು ಅಷ್ಟೇ. ಅದಕ್ಕೆ ಸ್ವಲ್ಪ ನೀವು ಸಹಾಯ ಮಾಡಬೇಕು, ಏನು ಬೇಜಾರು ಮಾಡ್ಕೋಬೇಡಿ, ನಾನು ಫ್ರ್ಯಾಂಕಾಗಿ ಹೇಳ್ತೀನಿ ಅಷ್ಟೇ. Thank you.